ಈ ಮುಟ್ಟು ಪ್ರಾರಂಭ ಆದಾಗ ಒಂದು 15 ದಿನ ತರಕಾರಿನ ಕೊಡೋದಿಲ್ಲ. ಒಂದ್ ತಿಂಗಳು ಕೊಡ್ದಲೇ ಇದ್ರೂ ಏನೂ ತೊಂದರೆ ಇಲ್ಲ. ಯಾಕಂದ್ರೆ ಎಲ್ಲಾ ತರಕಾರಿಗಳು ವಾತನ ಜಾಸ್ತಿ ಮಾಡುತ್ತೆ. ವಾತ ಕಂಟ್ರೋಲ್ ಮಾಡ್ಬೇಕಾಗಿರುವಂತದ್ ಮಾಡೋದ್ರಿಂದ ಇಲ್ಲಿ ನೀವು ಮಾಡಕ್ಕೆ ಏನು ಅನ್ನುವಂಥ ಕನ್ಫ್ಯೂಷನ್ ಬರ್ಬೋದು. ನಾವು ಕೊಡುವಂತಹ ಡಯಟ್ ಚಾರ್ಟ್ ಅಲ್ಲಿ ಕೂಡ ಅಷ್ಟೇ ಇಂಥದನ್ನ ನಾವು ಹೇಳ್ತಾ ಹೋಗ್ತೀವಿ. ಸೊ ಅದ್ರಲ್ಲಿ ಈಗ ಮಾಡುವಂಥದ್ದು amla pepper rice. ಇದನ್ನ ಹೇಗ್ ಮಾಡೋದು ನೋಡೋಣ ಬನ್ನಿ. Amla pepper rice ಬೇಕಾಗಿರುವ ಸಾಮಗ್ರಿಗಳು: ಆಮ್ಲ ಬೆಟ್ಟದ ನೆಲ್ಲಿಕಾಯಿ, ಪೆಪ್ಪರ್ ಪೌಡರ್, ಬೇಯಿಸಿದ ಅನ್ನ, ಸಾಸಿವೆ, ಸೈಂಧವ ಉಪ್ಪು, ಉದ್ದಿನ ಕಾಳು, ಕಡಲೆಬೇಳೆ, ಅರಿಶಿನ, ತುರಿದ ಒಣಕೊಬ್ಬರಿ, ತುಪ್ಪ. ಈ amla pepper rice ಗೆ ನಾವು ಒಗ್ಗರಣೆಗೆ ಎಳ್ಳೆಣ್ಣೆನೂ ಉಪಯೋಗಿಸ್ಬೋದು, ಇಲ್ಲ ತುಪ್ಪನ ಬೇಕಿದ್ರೂ ಉಪಯೋಗಿಸ್ಬೋದು. ಆ ಎಣ್ಣೆನಲ್ಲಿ ಕಡಲೆಕಾಯಿ ಎಣ್ಣೆ ಅಥವಾ ರಿಫೈನ್ಡ್ ಆಯಿಲನ್ನ ಉಪಯೋಗಿಸ್ಬೇಡಿ. ಮತ್ತೆ ಈ ಸಮಯದಲ್ಲಿ ತುಪ್ಪ ಅಥವಾ ಎಳ್ಳೆಣ್ಣೆ ಹೇಳ್ತೀವಿ ಹೊರತು ಕೊಬ್ಬರಿ ಎಣ್ಣೆ ಕೂಡ ಈ ಸಮಯದಲ್ಲಿ ಹೇಳಲ್ಲ. ಸೊ ಹಾಗಾಗಿ ಇದೆರಡರಲ್ಲಿ ಯಾವ್ದಾದ್ರು ಒಂದು 5 ರಿಂದ 6 ಚಮಚ ಅಷ್ಟು ನಾನೀಗ ಅದನ್ನ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆ, ಇಲ್ಲಿ ಉದ್ದಿನ ಕಾಳು, ಉದ್ದಿನ ಬೇಳೆನ ಸೇರಿಸ್ತಿಲ್ಲ, ಯಾಕಂದ್ರೆ ಬೇಳೆ ಮತ್ತೆ ಗ್ಯಾಸ್ ಫಾರ್ಮ್ ಆಗಿ ವಾತ ಜಾಸ್ತಿ ಮಾಡುತ್ತೆ. ಸೊ ಉದ್ದಿನ ಕಾಳು ಪ್ರೋಟೀನ್ ಮತ್ತೆ ಕ್ಯಾಲ್ಸಿಯಂ ಅಂಶ ಎರಡೂ ಹೆಚ್ಚಾಗಿ ಬೇಕಾಗಿರೋದ್ರಿಂದ ಉದ್ದಿನ ಕಾಳು 1 ಚಮಚ ಅಷ್ಟು ಸೇರಿಸಿದೆ. ಹಾಗೆ ಒಂದು ಸ್ವಲ್ಪ ಕಡಲೆಬೇಳೆ, ಇದು ಕೂಡ ಪಿತ್ತನ ಬ್ಯಾಲೆನ್ಸ್ ಮಾಡಿ ಪ್ರೋಟೀನ್ ಅಂಶನ ನೀಡಕ್ಕೋಸ್ಕರ ಸೇರಿಸಿರುವಂಥದ್ದು. ಬೆಂದ ಮೇಲೆ ಈ amla pepper rice ನಾವು ಈರುಳ್ಳಿ ಉಪಯೋಗಿಸೋದಿಲ್ಲ. ಯಾಕಂದ್ರೆ ಕೆಲವು ಒಂದು ವಾರವರೆಗೂ ಈರುಳ್ಳಿ ಆಗ್ಲಿ ಕೂಡ ಅದ್ ನಾವು ಅಡುಗೆನಲ್ಲಿ ಉಪಯೋಗಿಸೋದಿಲ್ಲ ಈ ಸಮಯದಲ್ಲಿ. ಅದರ ಜೊತೆಗೆ ನಾ ಈಗಾಗ್ಲೇ ತಿಳಿಸ್ದಾಗೇನೆ ತರಕಾರಿ ಮಿನಿಮಮ್ 15 ದಿನ ತರಕಾರಿಗಳನ್ನ ಉಪಯೋಗಿಸ್ಬೇಡಿ. ಒಂದ್ ತಿಂಗಳವರೆಗೂ ಉಪಯೋಗಿಸಿಲ್ಲ ಅಂದ್ರೆ ತೊಂದರೆ ಇಲ್ಲ. ಆದ್ರೆ ತರಕಾರಿ ಬೇಯಿಸಿದ ನೀರನ್ ಬೇಕಿದ್ರೆ 15 ದಿನದ ನಂತರ ನೀವು ಉಪಯೋಗಿಸ್ತಾ ಹೋಗ್ಬೋದು. ಉದ್ದಿನ ಕಾಳು, ಕಡಲೆ ಬೇಳೆ ಇದೆರಡು ಈಗ ಬೆಂದ ಮೇಲೆ ನಾವ್ ಇದಕ್ಕೆ ಬೇಯಿಸಿರುವಂತ ಅನ್ನನ ಸೇರಿಸ್ಕೊಳ್ಳೋಣ. ಇದಕ್ಕೆ ಒಂದು 1/4 ಚಮಚ ಅಷ್ಟು ಉಪ್ಪು ಮತ್ತೆ ಒಂದು 2 ಚಿಟಿಕೆಯಷ್ಟು ಅರಿಶಿನ ಪುಡಿ ಮತ್ತೆ 1 ಅಥವಾ 2 ಬೆಟ್ಟದ ನೆಲ್ಲಿಕಾಯಿಯ ತುರಿ. ಈ ಸಮಯದಲ್ಲಿ ಮಕ್ಕಳಿಗೆ ಅನ್ನ ಕೊಡುವಾಗ ಕೂಡ ಅರ್ಶಿನ ಕಂಪಲ್ಸರಿ ಹಾಕೇ ಹಾಕ್ತಾರೆ. ಯಾಕಂದ್ರೆ ಈ ಅರ್ಶಿನ ಕೂಡ ಉಷ್ಣಾಂಶವನ್ನ ಬ್ಯಾಲೆನ್ಸ್ ಮಾಡ್ತಾ ವಾತನ ಕಂಟ್ರೋಲ್ ಮಾಡಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಈ ಅರ್ಶಿನ ಹಾಕ್ತಾ ಹೋಗ್ತಾರೆ. ಇದಕ್ಕೆ ಬೇಕಿದ್ರೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಕಲರ್ಗೋಸ್ಕರ ಬೇಕಿದ್ರೆ ನೀವು ಸೇರಿಸ್ಕೋಬಹುದು. ಇಲ್ಲಿ ತುರಿದ ಒಣಕೊಬ್ಬರಿ ಒಂದ್ 1/4 ಕಪ್ ಅಷ್ಟು ಸೇರಿಸ್ತೀನಿ. ಇದು ರುಚಿಗೂ ಹೌದು, ಅಷ್ಟೇ ಅಲ್ದಲೆ ಈ ಒಣಕೊಬ್ಬರಿ ಕೂಡ ವಾತನ ಕಂಟ್ರೋಲ್ ಮಾಡುತ್ತೆ. ಸೊ ಹಾಗಾಗಿ ಕೂಡ ಇದನ್ನ ಸೇರಿಸ್ತಿದ್ದೀನಿ.
ಈಗ ಇದು ತಯಾರಾಗಿರೋದನ್ನ ಒಂದು ಬಟ್ಲಿಗೆ ತೆಕ್ಕೊಳ್ಳೋಣ. ಇಲ್ಲಿ ಖಾರಕ್ಕೆ ಹಸಿ ಮೆಣಸಿನ್ಕಾಯಿ ಅಥವಾ ಒಣಗಿದ ಮೆಣಸಿನ್ಕಾಯಿ ಯಾವುದನ್ನು ಬಳಸ್ತಿಲ್ಲ. ಪೆಪ್ಪರ್ ಪೌಡರ್ ಇಲ್ಲ ಲಾಂಗ್ ಪೆಪ್ಪರ್ ಪೌಡರ್, ಹಿಪ್ಪಲಿ ಅಂತ ಹೇಳ್ತೀವಿ. ಕಾಳು ಮೆಣಸಾದ್ರೂ ಸರಿ ಅಥವಾ ಹಿಪ್ಪಲಿ ಆದ್ರೂ ಸರಿ, ಅದರ ಪುಡಿನ ನಾವಿಲ್ಲಿ ಖಾರಕ್ಕೆ ಬಳಸ್ಬೇಕು. ಯಾಕಂದ್ರೆ ಅತಿ ಹೆಚ್ಚು ಖಾರ ಕೊಡೋದ್ರಿಂದ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಖಾರಕ್ಕೋಸ್ಕರ ಮೇಲ್ಗಡೆ ಒಂದ್ ಸ್ವಲ್ಪ ಪೆಪ್ಪರ್ನ ಉದುರ್ಸಿದಾಗ ಅವ್ರಿಗೆ ನಾಲಿಗೆಗೆ ಖಾರದ ರುಚಿ ಸಿಗುತ್ತೆ, ಆದ್ರೆ ಹೊಟ್ಟೆಗೆ ಯಾವುದೇ ರೀತಿಯಾದಂತಹ ಗ್ಯಾಸ್ಟ್ರಿಕ್ ಸಮಸ್ಯೆ ಅದು ತಂದ್ಕೊಡೋದಿಲ್ಲ. ಸೊ ಈಗ ಸುಲಭವಾಗಿ ಈ ರೀತಿಯಾಗಿ ತಯಾರು ಮಾಡಿರುವಂತಹ amla pepper rice ಈಗ ತಯಾರಾಗಿದೆ. ಇದ್ರ ಮೇಲೆ ಬೇಕಿದ್ರೆ ಕೊತ್ತಂಬರಿ ಸ್ವಲ್ಪ ಹಾಕೋಬಹುದು, ನಿಂಬೆಹಣ್ಣು ಅವಶ್ಯಕತೆ ಇಲ್ಲ, ಯಾಕಂದ್ರೆ ಆಮಲಕ್ಕಿ ಅದರಲ್ಲೇ ಆಮ್ಲ ರಸ ಇರೋದ್ರಿಂದ. ಇದನ್ನ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಅಥವಾ ರಾತ್ರಿ ಊಟಕ್ಕೆ ಕೂಡ ಇದನ್ನ ಮಾಡಿ ಕೊಡ್ಬೋದು.